ಎಲ್ಲರಿಗೂ ನಮಸ್ಕಾರ. ನಿನ್ನೆ ಒಂದು janapada ಗೀತೆ ಹಾರ್ಮೋನಿಯಮ್ಮಲ್ಲಿ ನುಡಿಸಿದ್ದೆ, ಅದು ಗೆಸ್ ಮಾಡಿರಿ ಅಂತ ಹೇಳಿದ್ದೆ, ಆದರೂ ಪರ್ಫೆಕ್ಟಾಗಿ ನಾನೇ ಹಾಕ್ಬಿಟ್ಟಿದ್ದೀನಿ ಕೈ ತುತ್ತ ತಿನಿಸಿದ್ದೆ ಅಂತ. ಇವತ್ತು ಹಾಡು ಹಾಡ್ತಾಯಿದ್ದೀನಿ. ಕೈ ತುತ್ತ ತಿನಿಸಿದ್ದೆ, ಜೋಗುಳವ ಹಾಡಿದ್ದೆ, ತಂಗಿಯೇ ನಿನ್ನ ಬೆಳೆಸಿದ್ದೆ, ತಂಗಿಯೇ ನಿನ್ನ ಬೆಳೆಸಿದ್ದೆ ಹೂವಾಗಿ, ಗಂಡನ ಮನೆಗೋಗಿ ಮರಿಬ್ಯಾಡ, ಗಂಡನ ಮನೆಗೋಗಿ ಮರಿಬ್ಯಾಡ. ಮರೆಯೋದು ಹೇಗಣ್ಣ, ನನ್ನ ಕಣ್ಣು ನೀನಣ್ಣ, ಅಚಲವು ಎಂದಿಗೂ ಬಾನ ಬಣ್ಣ, ಅಚಲವು ಎಂದಿಗೂ ಬಾನ ಬಣ್ಣ ಅಣ್ಣಯ್ಯ, ಮರೆತಾರೆ ಉಳಿವು ಇರದಣ್ಣ, ಮರತಾರೆ ಉಳಿವು ಇರದಣ್ಣ. ಅತ್ತೆ ಮಾವಂದಿರು ತಂದೆ ತಾಯಿಯಂತೆ, ಗಂಡನೇ ನಿನಗೆ ಸೌಭಾಗ್ಯ, ಗಂಡನೇ ನಿನಗೆ ಸೌಭಾಗ್ಯ ನನ್ನ ತಂಗಿ, ಭೇದವ ಮಾಡದೆ ಬಾಳಮ್ಮ, ಭೇದವ ಮಾಡದೆ ಬಾಳಮ್ಮ. ನಿನ್ನ ಮಾತು ಮೀರಲಾರೆ, ಭೇದವ ಮಾಡಲಾರೆ, ಅವರ ಎದುರಾಗಿ ನಡೆಯಲಾರೆ, ಅವರ ಎದುರಾಗಿ ನಡೆಯಲಾರೆ ಅಣ್ಣಯ್ಯ, ಹರಿಸಿ ಕಳಿಸೆನ್ನ ಆ ಮನೆಗೆ, ಹರಿಸಿ ಕಳಿಸೆನ್ನ ಆ ಮನೆಗೆ. ಒಡಿಬ್ಯಾಡ ಸಂಸಾರ ನಿನಗಿರಲಿ ಎಚ್ಚರ, ಸಿರಿ ಬಂದ್ರೆ ಮರಿಬೇಡ ತವರೂರ, ಸಿರಿ ಬಂದ್ರೆ ಮರಬೇಡ ತವರೂರ, ಸಿರಿ ಬಂದ್ರೆ ಮರಿಬೇಡ ತವರೂರ ನನ್ನ ತಂಗಿ, ಸಿರಿಯಲ್ಲಿ ನೀತಿ ಬಿಡಬ್ಯಾಡ, ಸಿರಿಯಲ್ಲಿ ನೀತಿ ಬಿಡಬ್ಯಾಡ. ಸಿರಿಯು ನನಗೆ ಕಣ್ಣ, ಗಂಡನೇ ಮಿಗಿಲಣ್ಣ, ನಶ್ವರದ ಈ ಬಾಳು ಇರಲೇಕೆ, ನಶ್ವರದ ಈ ಬಾಳು ಇರಲೇಕೆ ಅಣ್ಣಯ್ಯ, ನಿನ್ನಂಥ ಅಣ್ಣನ ಪಡೆದಾಗ, ನಿನ್ನಂಥ ಅಣ್ಣನ ಪಡೆದಾಗ. ಸಲಿಗೆಯು ತರವಲ್ಲ, ಅತಿ ಮಾತು ಒಳಿತಲ್ಲ, ಸಲಿಗೆಯು ತರವಲ್ಲ, ಅತಿ ಮಾತು ಒಳಿತಲ್ಲ.
ಸುಳ್ಳು ಎಂದೆಂದಿಗೂ ನಿಜವಲ್ಲ, ಸುಳ್ಳು ಎಂದೆಂದಿಗೂ ನಿಜವಲ್ಲ ನನ್ನ ತಂಗಿ, ಸೋಮಾರಿ ಬಾಳು ಬಾಳಲ್ಲ, ಸೋಮಾರಿ ಬಾಳು ಬಾಳಲ್ಲ. ನಿನ್ನ ಮಾತು ದೀಪವಾಗಿ ನನ್ನ ಬಾಳಿಗೆ ಬೆಳಕಾಗಿ ಇರಲಿ ಎಂದೆಂದಿಗೂ ಸ್ಥಿರವಾಗಿ, ಇರಲಿ ಎಂದೆಂದಿಗೂ ಸ್ಥಿರವಾಗಿ ಅಣ್ಣಯ್ಯ, ನಿನ್ನ ರಕ್ಷೆ ಕರುಣೆ ನನಗಿರಲಿ, ನಿನ್ನ ರಕ್ಷೆ ಕರುಣೆ ನನಗಿರಲಿ. ಕೈ ತುತ್ತ ತಿನಿಸಿದ್ದೆ, ಜೋಗುಳವ ಹಾಡಿದ್ದೆ, ತಂಗಿಯೇ ನಿನ್ನ ಬೆಳೆಸಿದ್ದೆ, ತಂಗಿಯೇ ನಿನ್ನ ಬೆಳೆಸಿದ್ದೆ ಹೂವಾಗಿ, ಗಂಡನ ಮನೆಗೋಗಿ ಮರಿಬ್ಯಾಡ, ಗಂಡನ ಮನೆಗೋಗಿ ಮರಿಬ್ಯಾಡ. ಮರೆಯೋದು ಹೇಗಣ್ಣ ನನ್ನ ಕಣ್ಣು ನೀನಣ್ಣ, ಅಚಲಾವು ಎಂದಿಗೂ ಬಾನ ಬಣ್ಣ, ಅಚಲಾವು ಎಂದಿಗೂ ಬಾನ ಬಣ್ಣ ಅಣ್ಣಯ್ಯ, ಮರತಾರೆ ಉಳಿವು ಇರದಣ್ಣ, ಮರತಾರೆ ಉಳಿವು ಇರದಣ್ಣ. ಕೈ ತುತ್ತ ತಿನಿಸಿದ್ದೆ, ಜೋಗುಳವ ಹಾಡಿದ್ದೆ, ತಂಗಿಯೇ ನಿನ್ನ ಬೆಳೆಸಿದ್ದೆ, ತಂಗಿಯೇ ನಿನ್ನ ಬೆಳೆಸಿದ್ದೆ ಹೂವಾಗಿ, ಗಂಡನ ಮನೆಗೋಗಿ ಮರಿಬ್ಯಾಡ, ಗಂಡನ ಮನೆಗೋಗಿ ಮರಿಬ್ಯಾಡ. ಧನ್ಯವಾದಗಳು. ತುಂಬ ಚೆನ್ನಾಗಿದೆ, ಕಲೀರಿ, ತುಂಬ ಚೆನ್ನಾಗಿದೆ ಇದು.